ನಮಸ್ತೆ ವೀಕ್ಷಕರೇ, ದೇವಿ ಶ್ರೀ ತುಳಜಾಭವಾನಿ ದೈವ ಮಾರ್ಗ. ನೋಡಿ, ಇವತ್ತಿನ ದಿವಸ ಒಂದು ವನಸ್ಪತಿಯ ಪರಿಚಯ ನಿಮಗೆ ಮಾಡ್ತಾ ಇದ್ದೀನಿ. ಅತ್ತೆ ಸೊಸೆ ಕಲಹ, ಅತ್ತೆ ಸೇರಿದ್ರೆ ಸೊಸೆ ಸೇರಲ್ಲ, ಸೊಸೆ ಸೇರಿದ್ರೆ ಅತ್ತೆ ಸೇರಲ್ಲ ಅಂತ ತುಂಬ ಸಮಸ್ಯೆಗಳಿದ್ದಾವೆ. ಅದಕ್ಕೆ ಈ ಕೆಂಪು ಗುಲಗಂಜಿಯಿಂದ ನಿಮಗೆ ರೆಮಿಡಿನ ನಾನು ಹೇಳ್ಕೊಡ್ತೀನಿ. ನೋಡಿ, ಈ ಕೆಂಪು ಗುಲಗಂಜಿ ನಿಮಗೆ ನಾನು ಇವಾಗ ತೋರಿಸ್ತೀನಿ. ನೋಡಿ, ಇದೇ ಅದು ಕೆಂಪು ಗುಲಗಂಜಿ ಹಾರ, 108ರದು ಒಂದು ಹಾರ. ಇದನ್ನು ಒಂದು ಅತ್ತೆ ಧರಿಸೋದ್ರಿಂದ, ಇನ್ನೊಂದು ಹಾರನ ಸೊಸೆ ಧರಿಸೋದ್ರಿಂದ ಅವರ ಮನೆಯಲ್ಲಿರ್ತಕ್ಕಂಥ ಕಲಹಗಳು, ಅತ್ತೆ ಸೊಸೆ ಜಗಳ ಅದು ದೂರವಾಗಿ ಅವರಿಗೆ ತುಂಬ ಚೆನ್ನಾಗಿ ಜೀವನ ಮುಂದೆ ಸುಗಮವಾಗಿ ನಡೀತಕ್ಕಂಥ ಒಂದು ಅದ್ಭುತವಾದ ವನಸ್ಪತಿ ಮೂಲಿಕೆ. ನೋಡಿ, ಇನ್ನೊಂದು 108 ಮಣಿ ಇದು. ಒಂದು ಅತ್ತೆ ಒಂದು ಸೊಸೆ ಧರಿಸೋದ್ರಿಂದ ಇವರಿಗೆ ಯಾವುದೇ ತರಹದ ಮನೆಯಲ್ಲಿ ಕಲಹಗಳು, ಜಗಳಗಳು ಉಂಟಾಗದೆ ಒಬ್ರಿಗೊಬ್ರು ಅನ್ಯೋನ್ಯವಾಗಿ ಇರ್ತಕ್ಕಂಥ ಒಂದು ಬೃಹತ್ ವನಸ್ಪತಿ ಕೆಂಪು ಗುಲಗಂಜಿ. ಇದು ಸಾಧ್ಯ, ಮಾಡ್ಕೊಳ್ಳಿ, ಪಡ್ಕೊಳ್ಳಿ. ಹಾಗೆ ಯಾವುದೇ ಗಾಳಿ, ಮಾಟ, ಮಂತ್ರ ಇಂಥವು ದುಷ್ಪರಿಣಾಮಗಳು ಇದು ಹಾಕ್ಕೊಳ್ಳೋದ್ರಿಂದ ಮೈಗೆ ಸೋಕೋದಿಲ್ಲ. ನೋಡಿ, ಇದು ಅದ್ರ ಪ್ರಭಾವ ಇವತ್ತು ನಿಮಗೆ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಸೊ ಇದು ನನ್ನಲ್ಲಿ ಸಿಗುತ್ತೆ, ಯಾರಿಗಾದ್ರೂ ಬೇಕಾದರೆ ತಗೊಳ್ಳಿ, ಪಡ್ಕೊಳ್ಳಿ, ಅನುಕೂಲ ಮಾಡ್ಕೊಳ್ಳಿ ಹಾಗಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಿಮಗೆ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ.